ನಮಸ್ಕಾರ ವೀಕ್ಷಕರೇ, Anantha Shiva YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಲ್ಲಿರುವ ಇಪ್ಪತ್ತು ಶಿವನ ದೇವಸ್ಥಾನಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಎಂಬತ್ತು ದೇವಸ್ಥಾನಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ವಿಡಿಯೋ ನೋಡಿ ಇಷ್ಟ ಆದರೆ ತಪ್ಪದೆ Anantha Shiva ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇಪ್ಪತ್ತು ದೇವಸ್ಥಾನಗಳಲ್ಲಿ ಯಾವ್ದ್ಯಾವ್ದಿದೆ ಅಂತ ನೋಡೋಣ. ಎಂಬತ್ತೊಂದನೇದು ಅತ್ತಿಗುಂದ ಗ್ರಾಮ ಪಂಚಾಯಿತಿಯ ಸೀತಾರಾಂಪುರದಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಬಹಳ ಹಳೆ ಕಾಲದ ಇತಿಹಾಸ ಇರುವ ದೇವಸ್ಥಾನವಿದು. ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹ ಕೃಷ್ಣಶಿಲೆಯ ಕಲ್ಲಿನ ಚೋಳರ ಕಾಲದ್ದು ಅಂತ ಹೇಳಲಾಗತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹೊಸದಾಗಿ ದೇವಸ್ಥಾನ ಸ್ಥಾಪನೆಯಾಗಿದೆ. ಯುಗಾದಿ ಹಬ್ಬದ ನಂತರ ಮೂರು ದಿನಗಳಾದಮೇಲೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಕೆಂಡಾರ್ಚನೆ, ಪಲ್ಲಕ್ಕಿ ಉತ್ಸವ ಹಾಗೂ ಭಕ್ತಾದಿಗಳಿಗೆ ಅನ್ನದಾಸೋಹನೂ ಮಾಡಲಾಗುತ್ತೆ. ಎಂಬತ್ತೆರಡನೇದು ಅರಬಿಳಚಿಯಲ್ಲಿರುವ ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನ ನೂರು ವರ್ಷಕ್ಕಿಂತ ಹಳೆಯ ಇತಿಹಾಸ ಇರುವ ದೇವಸ್ಥಾನ. ಸ್ವಾಮಿಗೆ ಹೊಸದಾಗಿ ದೇವಸ್ಥಾನ ಕಟ್ಟಿಸೋ ಸಲುವಾಗಿ ಮಲ್ಲಿಕಾರ್ಜುನ ಸ್ವಾಮಿಯ ಕೃಷ್ಣಶಿಲೆಯ ಕಲ್ಲಿನ ಲಿಂಗವನ್ನು ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಇಡಲಾಗಿದೆ. ಶಿವರಾತ್ರಿಗೆ ವಿಶೇಷವಾಗಿ ಮಲ್ಲಿಕಾರ್ಜುನ ಸ್ವಾಮಿಗೆ ಪೂಜೆಗಳನ್ನು ಮಾಡಲಾಗುತ್ತೆ. ದೇವಸ್ಥಾನದ ಆವರಣದಲ್ಲಿ ಆಂಜನೇಯ ಸ್ವಾಮಿ ಹಾಗೂ ವೀರಭದ್ರೇಶ್ವರ ಸ್ವಾಮಿಯ ಮೂರ್ತಿಗಳಿವೆ. ಎಂಬತ್ಮೂರನೇದು ಅರಬಿಳಚಿ ಗ್ರಾಮ ಪಂಚಾಯಿತಿಯ ಕೋಡಿಹಳ್ಳಿಯಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಈಗಿರುವ ದೇವಸ್ಥಾನ ಕಟ್ಟಿಸಿ ಐವತ್ಮೂರು ವರ್ಷಗಳು ಕಳೆದಿವೆ. ಅದಕ್ಕಿಂತ ಹಿಂದಿನಿಂದಲೂ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿರುವ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹ ಕೃಷ್ಣಶಿಲೆ ಕಲ್ಲಿನದ್ದು. ಎಂಬತ್ನಾಲ್ಕನೇದು ಕೂಡ್ಲಿಗೆರೆಯಲ್ಲಿರುವ ಬಸವೇಶ್ವರ ದೇವಸ್ಥಾನ. ನಲವತ್ತು ವರ್ಷಕ್ಕಿಂತ ಹಳೆಯ ದೇವಸ್ಥಾನವಿದು. ಈಗಿರುವ ಹೊಸ ದೇವಸ್ಥಾನದ ಕಟ್ಟಡ ಇತ್ತೀಚಿನ ದಿನಗಳಲ್ಲಿ ಕಟ್ಟಿರೋದು. ಬಸವೇಶ್ವರ ಸ್ವಾಮಿಯ ಪಕ್ಕದಲ್ಲಿ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಕಾಳಿಕಾದೇವಿಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಎಲ್ಲ ಮೂರು ವಿಗ್ರಹಗಳನ್ನು ಕಾಶಿಯಿಂದ ಮಾಡಿಸಿ ತಂದಿರೋದು. ಡಿಸೆಂಬರ್ ತಿಂಗಳ ಅಮಾವಾಸ್ಯೆಯ ಒಳಗೆ ಇಲ್ಲಿ ಮೂರು ದಿನಗಳ ಕಾಲ ಮಹೇಶ್ವರ ಸ್ವಾಮಿಯ ಜಾತ್ರೆ ನಡೆಯುತ್ತೆ. ಜಾತ್ರೆಗೆ ಬರುವ ಭಕ್ತಾದಿಗಳಿಗೆಲ್ಲ ಅನ್ನದಾಸೋಹನೂ ಮಾಡಲಾಗತ್ತೆ. ಎಂಬತ್ತೈದನೇದು ಕೂಡ್ಲಿಗೆರೆಯಲ್ಲಿರುವ ಹರಿಹರೇಶ್ವರ ದೇವಸ್ಥಾನ. ಇದು ಮುನ್ನೂರು ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇರಬಹುದು. ಮೊದಲು ಈ ಗುಡ್ಡದ ಮೇಲೆ ಒಂದು ಗುಡಿ ಕಟ್ಟಿ ಒಬ್ಬರು ಯೋಗಿಗಳು ಇಲ್ಲಿ ತಪಸ್ಸು ಮಾಡ್ತಿದ್ರು ಅಂತ ಅನ್ಸುತ್ತೆ. ಹರಿಹರೇಶ್ವರ ಸ್ವಾಮಿ, ಬಸವ ಬುಡುಬುಡುಕೆಗಳ ಕೆತ್ತನೆ ಗುಡ್ಡದ ಮೇಲಿದೆ. ಮುಂದಿನ ತಲೆಮಾರುಗಳು ಇಲ್ಲಿ ಪೂಜೆ ಮಾಡಿಕೊಂಡು ಬಂದು ಇವಾಗ ದೇವಸ್ಥಾನದ ಜಾಗ ಬಹಳ ಅಭಿವೃದ್ಧಿಯಾಗಿದೆ. ಈ ಗುಡ್ಡದ ಮೇಲೆ ಆಂಜನೇಯ ಸ್ವಾಮಿ, ಪಾರ್ವತಿ ದೇವಿ, ಲಕ್ಷ್ಮೀದೇವಿಯರ ದೇವಸ್ಥಾನವೂ ಇದೆ. ಕೂಡ್ಲಿಗೆರೆ ಮಹೇಶ್ವರ ಸ್ವಾಮಿಯ ಜಾತ್ರೆ ಮಹೋತ್ಸವದ ಟೈಮಲ್ಲಿ ಇಲ್ಲೂ ಪೂಜೆ ಆಗತ್ತೆ. ವಿಜಯದಶಮಿಗೆ ಸುತ್ತಮುತ್ತಲ ಊರಿನ ಎಲ್ಲ ಶಕ್ತಿ ದೇವರುಗಳು ಒಂದು ಕಡೆ ಸೇರಿ ಬನ್ನಿ ಹೊಡೆಯೋದು ಈ ಜಾಗದಲ್ಲೇ.
ಎಂಬತ್ತಾರನೇದು ಅರಬೇಚಿ ಕ್ಯಾಂಪ್ನಲ್ಲಿರುವ ಈಶ್ವರ ದೇವಸ್ಥಾನ. ಈ ದೇವಸ್ಥಾನ ಸುಮಾರು ಐವತ್ತೈದರಿಂದ ಅರವತ್ತು ವರ್ಷಗಳ ಹಿಂದಿನ ಕಾಲದ ದೇವಸ್ಥಾನ. ಮೊದಲು ಒಂದು ಹಂಚಿನ ಗುಡಿಯಲ್ಲಿ ಈಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲಾಗ್ತಿತ್ತು. ಆ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ದೇವಸ್ಥಾನವನ್ನು ಹೊಸದಾಗಿ ಕಟ್ಟಿಸಿ ದೇವರನ್ನ ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಮಹಾಶಿವರಾತ್ರಿಯ ದಿನ ವಿಶೇಷ ಪೂಜೆ ಹಾಗೂ ಅನ್ನದಾಸೋಹ ಮಾಡಲಾಗುತ್ತೆ. ಹಾಗೆ ಶಿವರಾತ್ರಿಯ ಅಮಾವಾಸ್ಯೆಗೆ ರುದ್ರಹೋಮ ಮಾಡಲಾಗುತ್ತೆ. ವರ್ಷದ ಯಾವುದಾದರೂ ಅಮಾವಾಸ್ಯೆ ಸೋಮವಾರದ ದಿನ ಬಂದರೆ ಈಶ್ವರ ಸ್ವಾಮಿಗೆ ತೈಲಾಭಿಷೇಕ ಹಾಗೂ ರುದ್ರಹೋಮ ಮಾಡಲಾಗುತ್ತೆ. ಎಂಬತ್ತೇಳನೇದು ಅರಕೆರೆಯಲ್ಲಿರುವ ಪ್ರಸನ್ನ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಬಹಳ ಹಿಂದಿನ ಕಾಲದಿಂದಲೂ ಇಲ್ಲಿ ಉದ್ಭವ ಆಗಿರೋ ಲಿಂಗಕ್ಕೆ ಪೂಜೆ ಮಾಡಿಕೊಂಡು ಬಂದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ದೇವರಿಗೆ ಹೊಸ ಗುಡಿ ಕಟ್ಟಿಸಲಾಗಿದೆ. ಕಡೂರು ತಾಲೂಕಿನ ಯಗಟಿಪುರ ಮಲ್ಲಿಕಾರ್ಜುನ ಸ್ವಾಮಿಯ ಜಾತ್ರೆಯ ತೇರಾದಾಗ ಇಲ್ಲೂ ಮಲ್ಲಿಕಾರ್ಜುನ ಸ್ವಾಮಿಗೆ ಅರ್ಚನೆ ಆಗತ್ತೆ. ಎಂಬತ್ತೆಂಟನೇದು ಅರಕೆರೆಯಲ್ಲಿರುವ ಬಸವಣ್ಣ ದೇವಸ್ಥಾನ. ಈಗಿರುವ ಹೊಸ ದೇವಸ್ಥಾನ ಕಟ್ಟಿಸಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಈ ದೇವಸ್ಥಾನ ಅರಕೆರೆಯ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಕಾಲದಿಂದಲೂ ಇದೆ. ಬಸವ ಜಯಂತಿಗೆ ಇಲ್ಲಿ ವಿಶೇಷವಾಗಿ ಪೂಜೆ ಅರ್ಚನೆಗಳಾಗತ್ತೆ. ಇಲ್ಲಿರುವ ಬಸವಣ್ಣನ ಮೂರ್ತಿ ಈ ಊರಿನವರೇ ಆದ ಶಿಲ್ಪಿ ಜ್ಞಾನೇಶ್ ಅನ್ನುವರು ಕೆತ್ತಿರೋದು. ಎಂಬತ್ತೊಂಬತ್ತನೇದು ಕಲ್ಲಿಹಾಳ್ ಗ್ರಾಮ ಪಂಚಾಯಿತಿಯ ಡಿ ಬಿ ಹಳ್ಳಿಯಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಸುಮಾರು ಮುನ್ನೂರು ವರ್ಷಗಳ ಹಿಂದಿನಿಂದಲೂ ಒಂದು ಗುಡಿಯಲ್ಲಿ ವೀರಭದ್ರೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡು ಬರ್ತಿದ್ರು. ಇತ್ತೀಚೆಗೆ ಎಂಟು ವರ್ಷಗಳ ಹಿಂದೆ ದೇವಸ್ಥಾನದ ಹೊಸ ಕಟ್ಟಡ ಕಟ್ಟಿ ವೀರಭದ್ರೇಶ್ವರ ಸ್ವಾಮಿಯನ್ನ ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯ ಟೈಮಲ್ಲಿ ಇಲ್ಲಿ ಒಂದು ವಾರ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರೆ ನಡೆಯುತ್ತೆ. ಜಾತ್ರೆಯಲ್ಲಿ ಕೆಂಡಾರ್ಚನೆ ಆದ ದಿನ ಇಲ್ಲಿ ಅನ್ನ ಸಂತರ್ಪಣೆನೂ ಆಗುತ್ತೆ. ಪ್ರತಿ ತಿಂಗಳ ಅಮಾವಾಸ್ಯೆಗೆ ಬೆಳಿಗ್ಗೆ ಆರು ಗಂಟೆಗೆ ವೀರಭದ್ರೇಶ್ವರ ಸ್ವಾಮಿಯ ಪೂಜೆ ಮುಗಿಸಿ ಇಲ್ಲಿ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ದೇವಸ್ಥಾನದ ಪಕ್ಕದಲ್ಲೇ ಮುಗ್ಧ ಸಂಗಮೇಶ್ವರ ಸ್ವಾಮಿಯ ಗದ್ದಿಗೆ ಇದೆ. ಇದು ಸ್ವಾಮಿಗಳು ಜೀವಂತ ಐಕ್ಯ ಆದಂಥ ಪುಣ್ಯ ಜಾಗ. ಈ ಊರಲ್ಲೇ ಪತ್ರಮಠೇಶ್ವರ ಸ್ವಾಮಿಯ ದೇವಸ್ಥಾನವೂ ಇದೆ. ಈ ದೇವಸ್ಥಾನದಲ್ಲೂ ಇಬ್ಬರು ಸ್ವಾಮಿಗಳ ಗದ್ದಿಗೆ ಇದೆ. ಸ್ವಾಮಿಗಳ ಐಕ್ಯದ ನಂತರ ಗದ್ದಿಗೆಯ ಮೇಲೆ ಪತ್ರೆಮಠೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡು ಬರ್ತಿದ್ದಾರೆ. ತೊಂಬತ್ತನೇದು ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯ ತಟ್ಟೆಹಳ್ಳಿಯಲ್ಲಿರುವ ಶಿವಾಲಯ. ಇಲ್ಲಿರುವ ದೇವಸ್ಥಾನ ಚೋಳರ ಹಾಗೂ ಹೊಯ್ಸಳರ ಕಾಲದ ದೇವಸ್ಥಾನ ಇರಬಹುದು ಅನ್ಸುತ್ತೆ. ದೇವಸ್ಥಾನದ ಹೊರಗೆ ಒಂದು ಶಿಲಾಶಾಸನ ಇದೆ. ಅದರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಇಲ್ಲ. ಮಣ್ಣಲ್ಲಿ ಮುಚ್ಚೋಗಿದ್ದಂಥ ಈ ದೇವಸ್ಥಾನ ಸುಮಾರು ಮೂವತ್ತರಿಂದ ನಲವತ್ತು ವರ್ಷದ ಹಿಂದೆ ಊರಿನವರಿಗೆ ಸುಳಿವು ಸಿಕ್ಕಿ ಮಣ್ಣನ್ನು ತೆರವು ಮಾಡಲಾಗಿತ್ತು. ಅಲ್ಲಿಂದ ಇಲ್ಲಿ ಶಿವಲಿಂಗವನ್ನು ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಆ ಕಾಲದ ಗುಡಿಗೆ ಮೂವತ್ತು ವರ್ಷದ ಹಿಂದೆ ಹೊಸದಾಗಿ ದೇವಸ್ಥಾನದ ಸುತ್ತ ಗೋಡೆ ಕಟ್ಟಿಸಲಾಯಿತು. ಹಾಗೆ ಮಾರ್ಚ್ ತಿಂಗಳ ಹುಣ್ಣಿಮೆಯ ಟೈಮಲ್ಲಿ ಈ ಊರಲ್ಲಿ ಜಾತ್ರೆ ಆದಾಗ ಇಲ್ಲಿನ ಶಿವಲಿಂಗಕ್ಕೆ ವಿಶೇಷ ಅಭಿಷೇಕ ಅಲಂಕಾರಗಳನ್ನು ಮಾಡಿ ಪೂಜೆಗಳನ್ನು ಮಾಡಲಾಗತ್ತೆ.
ತೊಂಬತ್ತೊಂದನೇದು ಮಾರಶೆಟ್ಟಿಹಳ್ಳಿಯಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿರುವ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹ ಈ ಊರಿನವರು ಕಾಡಲ್ಲಿ ಸೌದೆ ತರಕ್ಕೆ ಅಂತ ಹೋದಾಗ ಸಿಕ್ಕಿತ್ತಂತೆ. ಮೊದಲಿಗೆ ಒಂದು ಸಣ್ಣ ಗುಡಿ ಕಟ್ಟಿ ವೀರಭದ್ರೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಿದ್ರು. ನಂತರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಈಗಿರುವ ಹೊಸ ದೇವಸ್ಥಾನ ಕಟ್ಟಿಸಿದ್ದು. ಮುಂಬರುವ ದಿನಗಳಲ್ಲಿ ಈ ಕಟ್ಟಡವನ್ನು ಕೆಡವಿ ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಇದ್ದಾರೆ. ತೊಂಬತ್ತೆರಡನೇದು ಮಾರಶೆಟ್ಟಿಹಳ್ಳಿಯಲ್ಲಿರುವ ಈಶ್ವರ ದೇವಸ್ಥಾನ. ಈ ದೇವಸ್ಥಾನ ಹೊಸದಾಗಿ ಕಟ್ಟಿಸಿ ಈಶ್ವರ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಐದು ವರ್ಷಗಳು ಕಳೆದಿವೆ. ಅದಕ್ಕೂ ಹಿಂದಿನ ಕಾಲದಿಂದಲೂ ಇಲ್ಲಿ ಪಕ್ಕದಲ್ಲೇ ಇರುವ ಶನೇಶ್ವರ ಸ್ವಾಮಿಯನ್ನ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಮಹಾಶಿವರಾತ್ರಿಯ ದಿನ ಸ್ವಾಮಿಗೆ ಇಲ್ಲಿ ವಿಶೇಷ ಅಭಿಷೇಕ ಮಾಡಿ ಪೂಜೆಗಳನ್ನು ಮಾಡಲಾಗುತ್ತೆ. ಹಾಗೆ ಶನೇಶ್ವರ ಸ್ವಾಮಿಯ ಜಾತ್ರೆ ಆದಾಗ ಇಲ್ಲಿ ಸ್ವಾಮಿಗೆ ವಿಶೇಷ ಅಭಿಷೇಕ ಮಾಡಿ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗತ್ತೆ. ತೊಂಬತ್ಮೂರನೇದು ಅರಹತೊಳಲಲ್ಲಿರುವ ಬೇಡರ ಕಣ್ಣಪ್ಪ ದೇವಸ್ಥಾನ. ಇಲ್ಲಿರುವ ದೇವಸ್ಥಾನ ಕಟ್ಟಿಸಿ ಬೇಡರ ಕಣ್ಣಪ್ಪ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಹನ್ನೆರಡರಿಂದ ಹದಿನಾಲ್ಕು ವರ್ಷಗಳು ಕಳೆದಿವೆ. ಮಹಾಶಿವರಾತ್ರಿಗೆ ಇಲ್ಲಿ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. ಈ ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿರೋರು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ತೊಂಬತ್ನಾಲ್ಕನೇದು ಅರಹತೊಳಲಲ್ಲಿರುವ ಕಲ್ಲೇಶ್ವರ ದೇವಸ್ಥಾನ. ಇದು ಚೋಳರ ಕಾಲದ ದೇವಸ್ಥಾನ ಇರಬಹುದು. ಈ ದೇವಸ್ಥಾನ ಬಹುತೇಕ ಕಾಲ ಹುತ್ತದಲ್ಲೇ ಮುಚ್ಚೋಗಿತ್ತು ಅನ್ಸುತ್ತೆ. ಈ ದೇವಸ್ಥಾನ ಜನರಿಗೆ ಕಂಡಂಥ ಕಾಲದಲ್ಲಿ ಈ ಗುಡಿಯ ಕೆಳಗೆ ಬಂಗಾರದ ನಾಣ್ಯಗಳಿವೆ ಅಂತ ಕೆಲವರು ಹಗೆಯೋಕೆ ಹೋಗಿ ಶಿವಲಿಂಗವನ್ನು ಡ್ಯಾಮೇಜ್ ಮಾಡಲಾಗಿದೆ. ಅನಂತರ ಈ ಊರಿನವರು ಇಲ್ಲಿರುವ ಕಲ್ಲೇಶ್ವರ ಸ್ವಾಮಿಗೆ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಮಹಾಶಿವರಾತ್ರಿಗೆ ಇಲ್ಲಿ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ನಂತರ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. ತೊಂಬತ್ತೈದನೇದು ಗುಡಮಘಟ್ಟ ಗ್ರಾಮ ಪಂಚಾಯಿತಿಯ ತಡಸದಲ್ಲಿರುವ ಬಸವೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಬಸವೇಶ್ವರ ಸ್ವಾಮಿಯನ್ನ ಸುಮಾರು ನೂರು ವರ್ಷಗಳಿಂದ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇವಾಗಿರುವ ಹೊಸ ದೇವಸ್ಥಾನ ಕಟ್ಟಿಸಿ ನಾಲ್ಕು ವರ್ಷಗಳು ಕಳೆದಿವೆ. ಮಹಾಶಿವರಾತ್ರಿಯ ದಿನ ಬಸವೇಶ್ವರ ಸ್ವಾಮಿಗೆ ಇಲ್ಲಿ ವಿಶೇಷವಾಗಿ ಅಭಿಷೇಕ ಪೂಜೆಗಳನ್ನು ಮಾಡಲಾಗತ್ತೆ. ತೊಂಬತ್ತಾರನೇದು ಗುಡಮಘಟ್ಟದಲ್ಲಿರುವ ಈಶ್ವರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಮುನ್ನೂರು ವರ್ಷಕ್ಕಿಂತ ಹಿಂದಿನ ಇತಿಹಾಸ ಇದೆ ಅಂತ ಹೇಳಲಾಗುತ್ತೆ. ಈಶ್ವರ ಸ್ವಾಮಿಯ ಹಳೆಯ ಲಿಂಗವನ್ನು ಐಕ್ಯ ಮಾಡಿ ಹೊಸದಾಗಿ ಎರಡು ಸಾವಿರದ ಹದಿನಾರರಲ್ಲಿ ದೇವಸ್ಥಾನ ಕಟ್ಟಿಸಿ ಈಶ್ವರ ಸ್ವಾಮಿಯ ಲಿಂಗವನ್ನು ಹೊಸದಾಗಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಹಾಶಿವರಾತ್ರಿಯ ದಿನ ಈಶ್ವರ ಸ್ವಾಮಿಗೆ ಇಲ್ಲಿ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಹಾಗೆ ಬಸವ ಜಯಂತಿಯ ನಂತರ ಎರಡರಿಂದ ಮೂರು ವರ್ಷಕ್ಕೊಮ್ಮೆ ಬರುವ ಏಳು ದಿನಗಳ ಜಾತ್ರೆಯ ಟೈಮಲ್ಲಿ ಸ್ವಾಮಿಗೆ ಕೆಂಡಾರ್ಚನೆ, ತೇರಿನ ಉತ್ಸವಗಳನ್ನು ಮಾಡಿ ಬರುವ ಭಕ್ತಾದಿಗಳಿಗೆ ಮೂರು ದಿನಗಳ ಕಾಲ ಅನ್ನದಾಸೋಹ ಮಾಡಲಾಗುತ್ತೆ.
ತೊಂಬತ್ತೇಳನೇದು ಅಗರದಹಳ್ಳಿಯಲ್ಲಿರುವ ಈಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವ ಈಶ್ವರ ಸ್ವಾಮಿಗೆ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳ ಹಿಂದಿನಿಂದಲೂ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಎಂಟು ವರ್ಷಗಳ ಹಿಂದೆ ಹೊಸ ದೇವಸ್ಥಾನ ಕಟ್ಟಿಸಿ ಆ ಕಾಲದಲ್ಲಿ ಶ್ರೀಶೈಲಂನಿಂದ ತಂದಂತಹ ಶಿವಲಿಂಗವನ್ನು ಐಕ್ಯ ಮಾಡಿ ಅದರ ಮೇಲೆ ಹೊಸ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಹಾಶಿವರಾತ್ರಿಯ ಅಮಾವಾಸ್ಯೆಯ ನಂತರ ಇಲ್ಲಿ ದೇವರಿಗೆ ಕೆಂಡಾರ್ಚನೆ ಮಾಡಿ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗತ್ತೆ. ತೊಂಬತ್ತೆಂಟನೇದು ಅಗರದಹಳ್ಳಿ ಗ್ರಾಮ ಪಂಚಾಯಿತಿಯ ಅಂಚಿನ ಸಿದ್ದಾಪುರದಲ್ಲಿರುವ ಸಿದ್ದೇಶ್ವರ ದೇವಸ್ಥಾನ. ಉತ್ತರ ಕರ್ನಾಟಕ ಭಾಗದಲ್ಲಿರುವ ಕಲ್ಯಾಣ ಪಟ್ಟಣ ಹಾಳಾದ ಮೇಲೆ ವಲಸೆ ಬಂದಂಥ ಶಿವಶರಣರು ಇಲ್ಲಿ ನೆಲೆಸಿದ್ದರಂತೆ. ವರಗುರು ಶಿವಯೋಗಿ ಸಿದ್ದಪ್ಪಾಜಿಯವರ ಗದ್ದುಗೆ ಇರುವಂಥ ಜಾಗ ಇದು. ಸಿದ್ದಪ್ಪಾಜಿ ಶಿವಶರಣರು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡ್ತಿದ್ದಂಥ ಜಾಗ ಇದು. ಹಳೆಯ ಲಿಂಗವನ್ನು ಐಕ್ಯ ಮಾಡಿ ಹೊಸದಾಗಿ ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರತಿಷ್ಠಾಪಿಸಿರುವ ಸಿದ್ದೇಶ್ವರ ಸ್ವಾಮಿಯ ಲಿಂಗವಿದು. ಮಹಾಶಿವರಾತ್ರಿಗೆ ಇಲ್ಲಿ ವಿಶೇಷವಾದ ಅಭಿಷೇಕ, ಪೂಜೆ, ಜಾಗರಣೆಗಳ ಕಾರ್ಯಕ್ರಮವನ್ನು ಮಾಡಿ ಮೂರು ದಿನಗಳು ಇಲ್ಲಿ ಅನ್ನದಾಸೋಹ ಮಾಡಲಾಗುತ್ತೆ. ಸದ್ಯಕ್ಕೆ ಇಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇದೆ. ತೊಂಬತ್ತೊಂಬತ್ತನೇದು ಎಡೆಹಳ್ಳಿಯಲ್ಲಿರುವ ಸಿದ್ದೇಶ್ವರ ಹಾಗೂ ನಂದಿ ಬಸಪ್ಪ ದೇವಸ್ಥಾನ. ಕಾಡು ಇದ್ದಂತಹ ಜಾಗದಲ್ಲಿ ಮೂವತ್ತೈದರಿಂದ ನಲವತ್ತು ವರ್ಷದ ಹಿಂದೆ ಇಲ್ಲಿ ವಾಸ ಮಾಡೋಕೆ ಶುರು ಮಾಡಿದಂಥ ಜನರು ಭೂಮಿಯಲ್ಲಿ ಉಳುಮೆ ಮಾಡುವಾಗ ಒಬ್ಬರಿಗೆ ಹಿಂದಿನ ಕಾಲದ ಕೆಲವು ವಿಗ್ರಹಗಳು, ಶಿವಲಿಂಗದ ಪೀಠ ಸಿಕ್ಕಿದ್ದವಂತೆ. ಅನಂತರ ವಿಚಾರಿಸಿದಾಗ ಈ ಜಾಗದ ಸುತ್ತ ಪುರಾತನ ಕಾಲದಲ್ಲಿ ಊರಿತ್ತಂತೆ. ಆ ಊರಿನ ಮಧ್ಯಭಾಗದಲ್ಲಿ ಈ ದೇವಸ್ಥಾನ ಇತ್ತಂತೆ. ನಂತರ ಇಲ್ಲಿ ಸಿಕ್ಕ ಪೀಠದ ಮೇಲೆ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಸಿದ್ದೇಶ್ವರ ಸ್ವಾಮಿಗೆ ಒಂದು ಗುಡಿ ಕಟ್ಟಿಸಿ ದಿನ ಪೂಜೆ ಮಾಡಿಕೊಂಡು ಬರಲಾಗ್ತಾ ಇದೆ. ಈ ಜಾಗದ ಪಕ್ಕದಲ್ಲೇ ನಂದಿ ಬಸಪ್ಪ ದೇವಸ್ಥಾನವೂ ಇದೆ. ಇದು ಆಗಿನ ಕಾಲದ್ದೇ. ಮಹಾಶಿವರಾತ್ರಿಯ ದಿನ ಎರಡೂ ದೇವಸ್ಥಾನಗಳಲ್ಲಿ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗತ್ತೆ. ನೂರನೇದು ಮೈದೊಳಲಲ್ಲಿರುವ ಕೋಡಿಮಲ್ಲೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಮುಂಚೆ ಹುತ್ತ ಪೊದೆಗಳಿಂದ ಮುಚ್ಚೋಗಿತ್ತಂತೆ. ದೇವಸ್ಥಾನದ ಹೊರಗೆ ಇಲ್ಲಿ ಸಿಕ್ಕಂತಹ ಹಿಂದಿನ ಕಾಲದ ಶಿಲಾಶಾಸನಗಳನ್ನು ಸಂರಕ್ಷಿಸಿಡಲಾಗಿದೆ. ಈ ದೇವಸ್ಥಾನವನ್ನು ಚೋಳರು ಒಂದೇ ರಾತ್ರಿಯಲ್ಲಿ ಕಟ್ಟಿರೋದು ಅಂತ ಇಲ್ಲಿನ ಜನ ಹೇಳ್ತಾರೆ. ದೇವಸ್ಥಾನದ ಮಧ್ಯಭಾಗದಲ್ಲಿ ಒಂದು ಸುರಂಗ ಮಾರ್ಗದ ಹಾಗೆ ಒಂದು ಹಳ್ಳ ಇತ್ತಂತೆ. ಅದರಲ್ಲಿ ಎಷ್ಟೇ ನೀರು ಹಾಕಿದ್ರೂ ಅದು ತುಂಬೋಗ್ತಿರ್ಲಿಲ್ವಂತೆ. ಈ ಸುರಂಗದ ಸುತ್ತ ಬಹಳ ಸರ್ಪಗಳು ಓಡಾಡ್ತಿದ್ದ ಕಾರಣ ಈ ಸುರಂಗವನ್ನು ಮುಚ್ಚಲಾಯ್ತಂತೆ. ಮಹಾಶಿವರಾತ್ರಿಗೆ ಇಲ್ಲಿ ಮಲ್ಲೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳನ್ನು ಮಾಡಲಾಗತ್ತೆ. ಯುಗಾದಿಯ ನಂತರ ಒಂಬತ್ತು ದಿನದ ಒಳಗೆ ರಾಮನವಮಿಗೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಇಲ್ಲಿ ಮಹಾಶಿವರಾತ್ರಿಯ ದಿನ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಯ ದಿನ ಮಲ್ಲೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಮಾಡಿ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲಾಗತ್ತೆ.